ಹಾಯ್, ಯಶಸ್ಸು ಅನ್ನೋದು ಒಂದು ರಹಸ್ಯ ಅಲ್ಲ, ಅದು ಒಂದು ದಿನಚರಿಯ ಶಕ್ತಿ ಅಷ್ಟೇ. ಮತ್ತೆ ಅದು ಬೆಳಿಗ್ಗೆ ಒಂಬತ್ತು ಗಂಟೆಗಿಂತ ಮುಂಚೆನೆ ಆರಂಭ ಆಗ್ಬಿಡುತ್ತೆ. ಎಸ್, ಯಶಸ್ವಿಯಾಗಿರೋ ಜನ ಪ್ರತಿದಿನ ಏನ್ ಮಾಡ್ತಾರೆ ಅನ್ನೋದು ಗೊತ್ತಾ? ಅವರು ಒಂದು ಉದ್ದೇಶ ಇಟ್ಕೊಂಡು ಬೆಳಿಗ್ಗೆ ಎದ್ದೇಳ್ತಾರೆ. ಅವರಿಗೆ ಅಲಾರಾಮ್ನ ಸ್ನೂಸ್ ಬಟನ್ ಬೇಕಾಗೋದಿಲ್ಲ. ಐದು ನಿಮಿಷ ಆದ್ರೂ ಸಹಿತ ಧ್ಯಾನ ಅಥವಾ ಮೌನದಲ್ಲಿರ್ತಾರೆ. ಅದರಿಂದ ಅವ್ರ ಮನಸ್ಸು ಶಾಂತ ಮಾಡ್ಕೋತಾರೆ. ಮೂರು ಕೃತಜ್ಞತೆಯನ್ನ ಬರೀತಾರೆ. ಇದರಿಂದ ಉತ್ಸಾಹ ಮತ್ತೆ ಧನಾತ್ಮಕತೆ ಬರುತ್ತೆ. ದಿನದ ಮೂರು ಮುಖ್ಯ ಗುರಿಗಳನ್ನ ಪ್ಲಾನ್ ಮಾಡ್ತಾರೆ, ಅದು ತೀಕ್ಷ್ಣವಾದ ಗಮನದೊಂದಿಗೆ. ಎಲ್ಲಕ್ಕಿಂತ ಮುಖ್ಯವಾಗಿ ತಮ್ಮ ಮನಸ್ಸಿಗೆ ಆಹಾರ ಕೊಟ್ಕೋತಾರೆ. ಅಂದ್ರೆ ಪುಸ್ತಕ ಓದ್ತಾರೆ, ಪಾಡ್ಕಾಸ್ಟ್ ಕೇಳ್ತಾರೆ, ಮತ್ತೆ ಪ್ರೇರಣಾದಾಯಕ ಕೋಟ್ಗಳನ್ನ ಓದ್ತಾರೆ. ಮತ್ತೆ ದಿನ ಅವರನ್ನ ಸ್ವಾಧೀನ ಪಡಿಸಿಕೊಳ್ಳೋದಕ್ಕೆ ಮುಂಚೆನೆ ಅವರು ದಿನವನ್ನ ಸ್ವಾಧೀನ ಪಡಿಸ್ಕೋತಾರೆ. ನೀವು ಕೂಡ ಈ ರೂಢಿಗಳನ್ನ ನಿಮ್ಮ ಜೀವನದ ಭಾಗವನ್ನಾಗಿಸ್ಕೋಬೇಕು ಅಂತ ಇದ್ರೆ ಬನ್ನಿ, Aparimita world master mind ಕ್ಲಾಸ್ಗೆ ಸೇರಿ. ಇಲ್ಲಿ ಬೆಳವಣಿಗೆಯೇ ಜೀವನ ಶೈಲಿ. ಬೇರೆಯವ್ರನ್ನ ಬೆಳೀತಾ ಇರೋದನ್ನ ನೋಡೋದನ್ನ ಬಿಟ್ಟು ಈಗ ನೀವು ಬೆಳೆಯೋದನ್ನ ನೋಡಿ ಮತ್ತು ನಿಮ್ಮ ಸಮಯ ಈಗ ಆರಂಭ ಆಗಿದೆ.